ನಮ್ಮ ಮಾಲಕರು ಏನ್ ಹೇಳ್ತಾರ ಆ ಪ್ರಕಾರ ನಾವು ನಡ್ಕೋತೇವೆ ಇಷ್ಟು ಹೇಳೋದೊಂದು. ಮತ್ತೆ ಆಟ ಹೇಳಂಗಿದ್ರೆ ನೀ ಯಾಕೆ ಬರ್ಬೇಕು? ಮಾಲಕರನ್ನ ಕಳಿಸ್ಬಿಡೋಕಲ್ಲ, ಮತ್ ನೀ ಯಾಕೆ ಬರ್ಬೇಕು? ಬಂದಿರಪ್ಪ ಅಂದ್ರೆ ಕ್ಲಿಯರ್ ಆಗಿ ಹೇಳ್ಬೇಕು ರೈತರಿಗೆ. ಇಷ್ಟು ಹೇಳಿದಾರೆ ನಮ್ಮ ಮಾಲಕರು, ಇಷ್ಟು ಕೊಡ್ತೀವಿ ಅಂದಾರ್ರಿ, ನಮ್ ಕೈಲಿ ಇಷ್ಟು ಕೊಡಕ್ ಸಾಧ್ಯ ಅದ, ಇಷ್ಟ್ರ ಮೇಲೆ ಕೊಡಕ್ ಆಗಲ್ರಿ ಅಂತ ಹೇಳಿದ್ರ ನಾವು ರೈತ ಮುಖಂಡರು ಹೊಸರು, ನಾವು ಕೂತಂತ ಹೋರಾಟಗಾರರು ಚರ್ಚೆ ಮಾಡ್ತಾ ಇದ್ವಿ, ಏನು ಮಾಡ್ಬೇಕು ಅಂತ ಅವ್ರ ಮುಂದೆ ಇನ್ನೊಂದಿಷ್ಟು ಬೇಡಿಕೆ ಹೇಳಿ ಕಳಿಸ್ತಿದ್ವಿ. ಏನೂ ಇಲ್ಲ, ಬರ್ತಾರ ಸುಮ್ಮನೆ. ಅದು ನಾಲ್ಕು ದಿನ ಆಗಿಲ್ಲ, ಏನ್ ಟೈರ್ ಏರ್ ಬರ್ತಾವ್ರಿ, ಹೊಡಿತಾವ್ರಿ ಅಂತ ಅದು ಏನ್ ನಮ್ಗೆ ಗೊತ್ತೇ ಇಲ್ಲ. ಯಾಕೆ ಹೊಡೆಯಲ್ಲ, ಟೈರ್ ಹೊಡೆಯಲ್ಲ, ಟ್ರ್ಯಾಕ್ಟರ್ ಮುರ್ಕೊಂಡು ಹೋಗಲ್ಲ, ಕಬ್ಬು ಹರ್ಕೊಂಡು ಹೋಗಲ್ಲ. ನಾವ್ ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ. ನಾವು ನಾವು ಹೋರಾಟ ಮಾಡಕ್ ಕೂತೀವಿ. ಇಷ್ಟೆಲ್ಲ ಆಗತ್ತ ನಿಮ್ಗೆ ಗೊತ್ತಿದ್ರು ನೀವು ಸುಮ್ ಕೂತಿರೋದ್ರೆ ನಿಮ್ಮ ನಮ್ಮನ್ನ ಹಾಳು ಮಾಡ್ಬೇಕಂತ ಕೂತಿರಲ್ಲ. ಇಷ್ಟೆಲ್ಲ ಅವು ಟೈರ್ ಹೊಡಿತಾವು, ರೈತರ ಕಬ್ಬು ಒಣಗ್ತದ ಅಂತಂದ್ರ ಅದನ್ನ ಬೇಕಂತ ಒಣಗಿಸ್ಬೇಕು. ನಮ್ ರೈತರನ್ನ ಕಣ್ಣು ನಮ್ ರೈತರನ್ನ ನಮ್ ಕಣ್ಣಾಗ ಸುತ್ತಬೇಕಂತ ನೋಡ್ಬೇಕಂತ ನಿಮ್ಮದು ಏನ್ ಜಿದ್ದಿ ಅದಲ್ಲ, ಅದಕ್ಕೆ ನಾವು ನಿಮ್ಗಿಂತ ಜಿದ್ದಿಯಾಗಿ ನಾವು ಕೂತಿದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವೇದಿಕೆ ಮೇಲೆ ಸತತ ಐದು ದಿನ ಆದ್ರೂ ನಾವು ಹೋರಾಟ ಮಾಡಿ ಇಷ್ಟೆಲ್ಲ ಬೇಡ್ಕೊಂಡ್ರು ಸರಿಯಾದ ಬೆಲೆ ಕೊಡಲ್ಲ ಅಂತಂದ್ರ ಈ ಹೋರಾಟದ ರೂಪರೇಷೆಗಳು ನಮ್ಮ ರೈತ ಮುಖಂಡರ ಮುಖಾಂತರ ನಾವು ಮತ್ತೆ ಬದಲಿಸಬೇಕಾಗತ್ತೆ. ಯಾವ ರೀತಿ ಉಗ್ರ ಹೋರಾಟ ಮಾಡಬೇಕು, ಶಾಂತಿಯಿಂದ ಮಾಡಿದ್ವಿ, ಮತ್ತೆ ನಿಮಗೆ ಯವ್ವ ಯಪ್ಪ ಅಂತ ಕೇಳಿಲ್ಲ, ಮತ್ತೆ ಇನ್ನೇನು ಬಾರ್ಕೋರ್ ಹೋಗ್ಬೇಕಂತ ಹೇಳಿದಾರೆ ನಿನ್ನೆ ನಮ್ಮ ಮಾಜಿ ಶಾಸಕರು. ಮತ್ತೆ ಹಾಲಿ ಶಾಸಕರು ಬಂದು ಏನು ಹೇಳವಲ್ರು. ಮಾಜಿ ಶಾಸಕರು ಬಂದು ಆಟ ಹೇಳಿದಾರ, ಹಾಲಿ ಶಾಸಕರು ಬಂದು ಏನ್ ಹೇಳ್ತಾರಂದ್ರೆ ಅವರೂ ಬರ್ಲಿಲ್ಲ. ಅದಕ್ಕ ನಮ್ಮ ಹೋರಾಟವನ್ನು ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಮತ್ತೆ ಹೋರಾಟ ರೈತ ಮುಖಂಡರು ನಾವೆಲ್ಲ ಕೂಡಿ ಚರ್ಚೆ ಮಾಡಿ ಇದನ್ನ ಉಗ್ರ ರೂಪ ತಾಳುವಂತ ಕೆಲಸ ಆಯ್ತಂದ್ರ ನಾಳೆ ರಸ್ತೆ ರೋಕು, ಹೈವೇ ರೋಕು ಇವೆಲ್ಲ ಆಗುತ್ತವ. ಅದಕ್ಕೆ ಕಾರಣೀಭೂತರು ನೀವು, ನಾವಲ್ಲ. ಕುಂದ್ರು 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 ಎಷ್ಟು ದಿನ ಕುಂದ್ರಬೇಕು? ನಮಗೂ ಸಂಸಾರ ಅದಾವ, ಹೆಂಡ್ರ ಮಕ್ಳು ಅದಾವ, ಹೊಲ ಮನಿ ಅದಾವ. ಏನ್ ನಾವು ರೈತ ಮುಖಂಡ್ರಂದ್ರೆ ಏನ್ ನಾವು ಕತ್ತಿಕಾಯಿ ಬಂದ್ ಕೂತೀವಿ ನಾಳೆ ರಸ್ತೆದಾಗ? ಏನ್ ಕೇಳೋದು? ಅನ್ನದಾತರ ಅಂತೀರಿ, ಎಲ್ಲ ಮಾಡ್ತೀರಿ, ಶ್ರೇಷ್ಠ ಅಂತೀರಿ, ಆದ್ರೆ ನಮ್ಮಷ್ಟು ಮೂರ್ಖರ ಯಾರು ಇಲ್ಲ ಅಂತ ಒಂದು ಓಕೆ ಆ ಕಡೆ ಕಣ್ಮರಿಗೆ ಹೋಗಿ ಕೂತ್ ಬಿಡ್ತೀರಿ, ಯಾರಿಗೆ ಕೇಳ ಹೆಂಗ ಹಿಂಗಾದ್ರ? ನಮ್ಮದು ಮೂಲ ಬೆಳೆ ಕಬ್ಬಾಗಿದೆ. ನಾವು ನೀರಾವರಿ ಬಂದಿಂದ ನಮ್ಮದು ಈ ಏರಿಯಾದಲ್ಲಿ ಕಬ್ಬಿನ ಬೆಳೆನೇ ಮೂಲ ಬೆಳೆ ಆಗಿದೆ. ನಮ್ಮ ರೈತರು ಅದನ್ನ ನಂಬಿಕೊಂಡೇ ಬದುಕ್ತಾರ. ನೀವು ಹೋರಿ, ನೀವು ಈ ಮನ್ಯಾರ ಕಡೆ ಹೋರಿ, ಅಡಿಕೆ ಬೆಳೀತಾರ. ಈ ರೋಡಿಗೆ ಮೆಟ್ ತಗೊಂಡ್ಬರ್ತಾರ ಅವ್ರು. ರಾಜಕಾರಣಿಗಳು ಓಡಾಡ್ತಾರ ಅವ್ರು. ಇನ್ನೊಬ್ಬರು ಯಾರು ಓಡಾಡ್ತಾರ ಹಚ್ಚಿರಲ್ಲ ಅವ್ರು. ಯಾಕಂದ್ರೆ ಓಡಾಡ್ತಾರ ಅಷ್ಟ ರೈತರು ಅಷ್ಟು ಗಟ್ಟಿ ಅದಾರ, ರಾಜಕಾರಣಿಗಳು ಅಷ್ಟು ಗಟ್ಟಿ ಅದಾರ. ನಾ ಹಿಂದೆ ಸ್ವಲ್ಪ ದಿನ ಒಂದು ಆರು ಏಳು ವರ್ಷ ಶಿವಮೊಗ್ಗದಾಗಿದ್ದೆ. ಒಂದಾರ ಒಂದು ಕಾಲದಲ್ಲಿ ಬಂಗಾರ ಬಂದ್ರೆ ಮುಗೀತು, ಗೆಲ್ಲೋದು. ಅವ್ರು ಏನ್ ಮಾಡಿದ್ರು ಗೆಲ್ತಿದ್ರು. ಅವ್ರು ಯುಗ ಮುಗಿಯಂತ ಅವ್ರು ಎಂದು ಯುಗ ಮುಗೀತು, ಮುಂದೆ ಬಂದು ಯಾರು ಬಂದ್ರು ಯಡಿಯೂರಪ್ಪ ಅಂದ್ರು. ಅಲ್ಲಿ ಅವ್ರು ಚೀಫ್ ಮಿನಿಸ್ಟರ್ ಆಗ್ತಾರೆ ಅಲ್ಲಿ, ಮತ್ತೆ ಅಂತ ಗಟ್ಟಿ ನಾಯಕರು ಅದರಲ್ಲಿ. ನೀವು ಹೋದ್ರೆ ಎಮ್ಮೆ ಕಾಸು ಬಿಡಾಕತ್ತೀರಿ ನೀವು ಮಿನಿಸ್ಟ್ರು, ನಾವು ಚೀಫ್ ಮಿನಿಸ್ಟರ್ ಆಗ್ಬೇಕು ನಮ್ಮ ಜಿಲ್ಲಾದಲ್ಲಿ ನಾವು ಅಂತಂದ್ರ ಮುಂದಿನ ದಿನಮಾನಗಳಲ್ಲಿ ನಿಮಗೂ ಭವಿಷ್ಯ ಅದ. ಯಾವ ದುಡಿತಾರ ಅವ್ನು ದುಡ್ದಂಗ ಮಾಡದ. ನಾವು ದುಡ್ದ ಕಪ್ಪಾಗಿವಿ, ಇಲ್ಲಿ ಕಪ್ಪು ಐತಿ ನಾವು ಹೊಲ್ದಾಗ ಹೋಗಿ ಗಣಕಿ ಕಪ್ಪು ತುಳಿದ್ರೆ ಹತ್ತು ಕಪ್ಪು ಬರ್ತಾವು, ಸುಮ್ಮನೆ ಬರ್ತದ, ತುಳಿಯಾರ ಬರ್ತದ. ಕಬ್ಬು ಕಡಿತೀವಿ, ಕಬ್ಬು ತುಳಿತೀವಿ, ಗೊಬ್ಬರ ಹಾಕ್ತೀವಿ, ಎಲ್ಲ ಮಾಡ್ತೀವಿ. ಅದು ಮಾಡಿದ್ರೆ ಬೈತದ ಕಬ್ಬು. ಹಂಗ ನೀವು ರಾಜಕಾರಣಿಗಳಾದ್ರು ಎಲ್ಲ ನಮ್ಮ ರೈತರು ಎಂತದು ಮತದಾನ, ಅನ್ನದಾನ, ಮತದಾನ. ನಿಮಗ್ ನಾವು ದಾನ ಮಾಡಿದೀವಿ. ಓಟಿನ ಮುಖಾಂತರ ನೀವು ದಾನ ಮಾಡಿದ್ರೆ ಲೆಕ್ಕ ಇಲ್ಲ, ಸುಮ್ಮನೆ ಆಗ್ತೀರ ನೀವು ಹೆಂಗ ಏನ್ ಮಾಡ್ತಾರೆ ಇವರು? ಈ ಕೆಲ ಕೂತೀವಿ ನಾವು ಖಾತೆಗಳಾಗ ಈಗ ರೈತರಾದ್ರೂ ಮಾತಾಡ್ತಾರೆ, ನಿಮಗೆ ಏನು ನಿಮ್ಗೆ ಏನಾದ್ರು ನಾವು ಕೇಳೋದು. ಅಲ್ಲಿ ಹೇಳ್ತಾರೆ. ಈಗ ನಿನ್ನೆ ಅನೌನ್ಸ್ ಮಾಡಿದ್ರು ಅಲ್ಲಿ ಬೆಳಗಾವಿ ಅಟ್ಟೆ ಸಂಬಂಧ, ಅವ್ರು ಅಟ್ಟೆ ರೈತ್ರೆ ನಾವು ಸಂಬಂಧ ಇಲ್ಲ. ಇವತ್ತು ಬೇರೆ ಹೊಂಟದ ಮತ್ತೆ ನ್ಯೂಸ್ ಆಗಿ ಭಾಳ ಮಂದಿ ಎಲ್ಲ ಓದ್ರು ಓದಿರ್ಬೇಕು, ನಮ್ಗೆ ಸಂಬಂಧ ಇಲ್ಲ ರಿಕವರಿ ಅಂದ್ಬಿಟ್ರು ಮಾತು. ಅಲ್ಲಿ ಪ್ರತಿ ಎಲ್ಲಾ ಫ್ಯಾಕ್ಟ್ರಿಗೆ ಮೂರ್ ಸಾವಿರದ ಮುನ್ನೂರು ಕೊಡ್ಬೇಕು ಅಂತ ಆದೇಶ ಆಗ್ಯಾವ ನಿನ್ನೆ ಸರ್ಕಾರದಾಗ. ಇವ್ರು ನೋಡಿದ್ರೆ ಬೇರೆನೇ ಹೇಳ್ತಾರೆ. ಈಗ ಒಟ್ಟ ನಮ್ ಬಿಜಾಪುರ ಅಂದ್ರೆ ಅಷ್ಟು ನಾವು ಹಿಂದುಳಿದಾಗಿವಿ. ನಮ್ಮಲ್ಲಿ ನಮ್ಮಲ್ಲಿ ನಾಯಕರಿಲ್ಲ, ಹೋರಾಟಗಾರರಿಲ್ಲ, ಎಲ್ಲ ನಮ್ಮಲ್ಲಿನು. ನೀವು ಚಲೋತ್ನಾಗ ಮಾಡಿದ್ರೆ ಚಲೋ ನಾಯಕರಾತ್ರಿ, ದೊಡ್ಡ ದೊಡ್ಡ ಹೋರಾಟಗಾರರ ಇಲ್ಲಿನೂ ಮಾಡಿದ್ರೆ ಎಲ್ಲ ಆತ. ಈ ಈ ನಮ್ಮ ನಾಡಿನಾದ್ರು ರಗಡ್ ಬೆಳೆದು ನಮ್ಮ ಸಂಪನ್ಮೂಲ ರಗಡ್ ಕೊಡ್ತೀವ ಅವ್ರಿಗೆ. ಮತ್ತೆ ಹೆಂಗ ನಾವು ದುಡಿಯೋದು ದುಡಿದು ಬೆಲೆ ಕೊಡ್ರಿ ಅಂತ ಕೇಳಿದ್ರೆ ನೀವು ಕೊಡಲ್ಲ ಅಂತಂದ್ರೆ ಹೆಂಗ? ಏ ಮಾತಾಡಿದ್ರೆ ಭಾಳ ಮಾತಾಡ್ತಾನ ಅವನು. ಮಾತಾಡಬಾರ್ದು, ಮಾತಾಡೋಕೆ ನೀವು ನೀವೇನಾದ್ರು ಮಾಡ್ತಾರೆ, ನಾ ಮಾತಾಡ್ತೀನಿ. ಏನ್ ನಿಮ್ ತಿಂಡಿದ್ ನೀವು ಮಾಡ್ರಿ, ನಮ್ ತಿಂಡಿದ್ ನಾವು ಹೋರಾಟ ಮಾಡ್ತೀವಿ. ನಾಳೆ ರಸ್ತೆ ನಿಂದಿರ್ತೀವಿ, ನಾ ಮುಂದೆ ರಸ್ತೆ ನಿಂದಿರ್ತೀವಿ, ಹೈವೇ ನಾವು ಹೋರಾಟ ಹೋಗಿ ರೋಡ್ ಮಕ್ಕೋತೀವಿ. ನಾ ಅವಾಗ ಏನ್ ಮಾಡ್ತೀರಿ ಮಾಡ್ರಿ. ಇದು ಉಗ್ರ ರೂಪ ತಾಳಿದ ನಂತರ ಏನು ಮಾಡಕ್ಕಾಗಲ್ಲ. ಅವಾಗ ಎಷ್ಟು ದಿನ ಇಲ್ಲಿ ಕಾಂಟ್ಯಾಕ್ಟ್ ನಮ್ಮ ಕೂತ್ ನೋಡಿದೀವಿ, ಅಪ್ಪ ಅಂತೀವಿ, ಅಣ್ಣ ಅಂತೀವಿ, ಏನಾದ್ರೂ ಇಲ್ಲ.
ಹಾ ಬರ್ರಿ, ನಿಂದಿರ್ತೀವಿ ಬರ್ರಿ, ನಾಳೆ ರೋಡ್ ಬಂದ್ ಮಾಡ್ತೀವಿ. ಅವಾಗ ಏನ್ ಮಾಡ್ತೀರಿ? ಏ ರೈತರೆಲ್ಲ ಹಾಳು ಮಾಡಿದ್ರಪ್ಪ, ರೋಡ್ ಕೇಳ್ತಿದ್ರು, ಮತ್ತ ಅವ್ರಿಗೆ ಹೊಡ್ರಿ, ಪೊಲೀಸ್ ಕರ್ಕೊಂಡ್ ಬರುದು, ಅವ್ರಿಗೆ ನಮಗೆ ಜಗಳ ಹಚ್ಚಿಬಿಡು. ಅವ್ರ ಅಂತ ಬಗ್ಗೆ ತಗೊಂಡಿವಿ ನಾವು ಅವ್ರೀಗ. ನಾಳೆ ಅವ್ರಿಗೆ ನಮ್ಮ ಹೊಡೆದಾಟ ಹಚ್ಚಿಬಿಡುದು. ಆದ್ರೆ ಯಾವ ಬಂದು ಯಾವ ನಮ್ಗೆ ಸಂಬಂಧ ಇಲ್ಲ ಬಂದು ಕಲ್ಲು ಹೋಗ್ಬಿಡುದು. ಏ ರೈತರು ಕಲ್ಲು ಹೋದ್ರಿ, ಯಾವ ಬಂದು ಉಗಿತಾನೋ ಏನೋ. ಇದು ನಮ್ಮ ವ್ಯವಸ್ಥೆ. ಇಲ್ಲೇ ಕೂತೀವಿ, ತಾಂಡ ಕೂತೀವಿ, ಬರ್ರಿ ಬರ್ರಿ ಮರೆ ಬರ್ರಿ, ಬಂದು ಹೇಳೋರು ನಿಮ್ಮ ನಿಮ್ದ ನಾವು ಸಂಧಾನ ಮಾಡ್ಕೊಳ್ಳೋಮು, ನಮ್ಮ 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 ಕೆಲಸ ನಾವು ಮಾಡ್ತೀವಿ, ನಿಮ್ ಕೆಲಸ ನೀವು ಮಾಡ್ರಿ. ಯಾವಾಗ ಮಾಡಿದ್ರಿ ನಮ್ಮ ನಮ್ಮ ಕೆಲಸ? ಬೇರೆ ಇದ್ರ ಮಾಡ್ದ ಒಂದ್ ದಿನ, ಎರಡು ದಿನ, ಮೂರ್ ದಿನ, ಐದು ದಿನ ಆಯ್ತು. ಅವ್ರು ಎಂಟು ದಿನ ಮಾಡಿ ಒಂಬತ್ತು ದಿನ ಹೋರಾಟ ಮಾಡಿ ಕಲ್ಲು ತೂರ ಅಂತ ನೀನು ಲಾಠಿ ಚಾರ್ಜ್ ಮಾಡಿದ್ರು ಅವ್ರಿಗೆ ಬೆಳಗಾವಿ ತುಂಬ. ಇನ್ನು ನಮಗೂ ಲಾಠಿ ಚಾರ್ಜ್ ಮಾಡ್ತಾರೆ. ಮತ್ತೆ ಅದೇ ಆಗಬೇಕಲ್ಲ, ನಾವು ಕಲ್ಲು ಒಗಿಬೇಕು, ಅವ್ರು ಲಾಠಿ ಚಾರ್ಜ್ ಮಾಡ್ತಾರೆ. ಎಂತ ವ್ಯವಸ್ಥೆ ಇದು? ನಿಮ್ಮ ಮಾತತ್ರ ಹೇಳ್ತಾರೆ ರಿಕವರಿ ಬರಲ್ರಿ, ರಿಕವರಿ ಬರಲ್ರಿ, ರಿಕವರಿ ಬರಲ್ಲ.
ಶಾಂತ ರೀತಿ ರೋಡ್ ಬಂದ್ ಮಾಡ್ತಾವ್ರಿ ನಾಳೆಗೆ.
ನಾವು ಆರಾಮಾಗಿ ಯಾರಿಗೆ ತೊಂದರೆ ಕೊಡದೆ ರಸ್ತೆ ರೋಕವನ್ನು ಬಂದ್ ಮಾಡ್ತೀವಿ. ಅದಕ್ಕೆ ಮುಂದೆ ಆಗುವ ಹೋಗುವವರಿಗೆ ತೊಂದರೆ ಯಾರು, ಈ ಸರ್ಕಾರ, ಇಲ್ಲಿದ್ದಂತ ಅಧಿಕಾರಿಗಳು, ಇಲ್ಲಿದ್ದಂತ ಎಂ ಎಲ್ ಎಗಳು ಎಲ್ಲರೂ ಸಂಬಂಧಪಟ್ಟವರು, ಎಲ್ಲರಿಗೂ ಸೇರಿ ಹೇಳ್ಬಿಡ್ತೀವಿ. ಅವರೇ ಜವಾಬ್ದಾರ, ನಾವೇನಲ್ಲ. ನಾವು ಕೂತೀವಿ, ಇವತ್ತು ತೀರ್ಮಾನ ಮಾಡ್ತೀವಿ ಏನ್ ಮಾಡ್ಬೇಕಂತ. ಇವತ್ತೇನು ನೀವು ತೀರ್ಮಾನ ಮಾಡಲಿಲ್ಲ ಅಂದ್ರೆ ನಾವು ತೀರ್ಮಾನ ಮಾಡ್ತೀವಿ. ನಾವು ತೀರ್ಮಾನ ಮಾಡಿ ನೀವು ಕೇಳ್ಬೇಕು, ಇಲ್ಲ ನೀವು ತೀರ್ಮಾನ ಮಾಡಿ ನಾವು ಕೇಳ್ತೀವಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.